ಬೀಜಗಳು ಸಮೀಪ ನಾಟಿ ಮಾಡಿದರೆ ಒಳ್ಳೆ ಇಳುವರಿಕೆ ಸಾಧಿಸಬಹುದಾ? ದೂರ ದೂರ ನಾಟಿ ಮಾಡಿದರೆ ಹೆಚ್ಚು ಲಾಭ ಸಾಧಿಸಬಹುದಾ? ಹೆಚ್ಚು ಬೆಳವಣಿಗೆ ಮಾಡಿ ಕಮ್ಮಿ ಸಂಪಾದಿಸಿದವರು ಇದ್ದಾರೆ, ಕಮ್ಮಿ ಬೆಳವಣಿಗೆ ಮಾಡಿ ಹೆಚ್ಚು ಲಾಭ ಸಾಧಿಸಿದವರು ಇದ್ದಾರೆ. ನೀವು ನೆನಪಿಟ್ಟುಕೋಬೇಕಾಗಿದ್ದು ಮಾರ್ಕೆಟ್. ಮಾರ್ಕೆಟಲ್ಲಿ ಬೆಳವಣಿಗೆ ಮಾಡಿರುವ ಇಳುವರಿಕೆಯ ಕ್ವಾಲಿಟಿಗೆ ಬೆಲೆ ಕೊಡ್ತಾರ. ಎಷ್ಟು ಬೆಳವಣಿಗೆ ಮಾಡಿವೆ ಅನ್ನುವುದು ಮುಖ್ಯವಲ್ಲ, ಎಷ್ಟು ಲಾಭ ಬಂದಿದೆ ಅನ್ನುವುದೇ ಮುಖ್ಯ. ಯಾವ ಬೆಳೆಗಾಗಲೂ ಬೀಜ ಬಿತ್ತುವ ಪದ್ಧತಿಯನ್ನು ಹಿಡಿದು ಇಳುವರಿಕೆ ನಿರ್ಧರಿಸಲಾಗುತ್ತದೆ. ನಿಮಗೆ ಅರ್ಥ ಆಗುವ ರೀತಿ ಹೇಳಬೇಕೆಂದರೆ, ಸಮೀಪ ನಾಟಿ ಮಾಡಿದರೆ ದುಡ್ಡು ಹೆಚ್ಚಾಗುತ್ತೆ, ಬೀಜ ಹೆಚ್ಚು ನಾಟಿ ಮಾಡಬೇಕಾಗುತ್ತೆ, ರಸಗೊಬ್ಬರಗಳು ಇನ್ನು ಮದ್ದುಗಳು ಹೆಚ್ಚು ಬಳಸಬೇಕಾಗುತ್ತದೆ. ಅದರ ಜೊತೆಗೆ ಸಮೀಪ ನಾಟಿ ಮಾಡಿದ್ದ ಹೊಲದಲ್ಲಿ ಮೊದಲನವ 30 ದಿನಗಳು ಚೆನ್ನಾಗಿ ಬೆಳೀತವ. ಅಸಲು ಸಮಸ್ಯೆ 45 ದಿನಗಳ ಅನಂತರ ಶುರು ಆಗುತ್ತೆ. ಸಸ್ಯ ಎತ್ತರ ಬೆಳಿತವ, ಎಲೆಗಳು ದೊಡ್ಡವಾಗ್ತವ. ಅಂತಹ ಹೊಲದಲ್ಲಿ ನಾವು ಕೊಡುವ ರಸಗೊಬ್ಬರಗಳು ಎಲ್ಲ ಸಸ್ಯಕ್ಕ ಸಿಗುವುದಿಲ್ಲ. ನಾವು ಬಳಸುವ ಮದ್ದುಗಳು ಬೆಳೆಯಲ್ಲಿ ಇರುವ ಪ್ರತಿಯೊಂದು ಕೀಟಕ ಮೇಲೆ ಪ್ರಭಾವ ನೋಡಿಸುವುದು ಕಷ್ಟ. ಎತ್ತರ ಬೆಳೆದ ಬೆಳೆಯಲ್ಲಿ ಸೂರ್ಯಕಿರಣಗಳೇ ಸಸ್ಯದ ಎಲೆಗಳ ಮೇಲೆ ಬೀಳುವುದು ಕಷ್ಟ ಆಗುತ್ತೆ. ಒಂದು ಮನುಷ್ಯ ಹೊಲದಲ್ಲಿ ಹೋಗಿ ಮದ್ದು ಸಿಂಪಡಿಸುವುದು ತುಂಬಾ ಕಷ್ಟ. ಈ ಕಾರಣದಿಂದ ಬೆಳೆಯಲ್ಲಿ ಇಳುವರಿಕೆಯ ಕ್ವಾಲಿಟಿ ಕಮ್ಮಿ ಆಗಬಹುದು. ಕ್ವಾಲಿಟಿ ಕಮ್ಮಿ ಆದರೆ ಬೆಲೆನೂ ಕಮ್ಮಿ ಆಗುತ್ತೆ. ಸ್ವಲ್ಪ ದೂರ ನಾಟಿ ಮಾಡುವುದರಿಂದ ನಾವು ಕೊಡುವ ರಸಗೊಬ್ಬರಗಳು, ಎಣ್ಣೆ ಮದ್ದುಗಳು ಎಲ್ಲ ಸಸ್ಯಕ್ಕ ಸುಲಭವಾಗಿ ಸಿಗುತ್ತವ. ಅದರ ಜೊತೆಗೆ ಸೂರ್ಯಕಿರಣಗಳು ಎಲೆಗಳ ಮೇಲೆ ಜಾಸ್ತಿ ಬಿದ್ದರೆ ಸಸ್ಯ ಹೆಚ್ಚು ಆಹಾರ ತಯಾರು ಮಾಡಿ ಹೆಚ್ಚು ಕಾಯಗಳನ್ನು ನೀಡಲು ಸಾಧ್ಯವಾಗುತ್ತೆ. ಅಷ್ಟೇ ಅಲ್ಲದೆ ಒಬ್ಬ ಮನುಷ್ಯ ಬೆಳೆಯಲ್ಲಿ ಮದ್ದು ಸಿಂಪಡಿಸುವುದು ಸುಲಭ ಆಗುತ್ತೆ. ಸಿಂಪಡಿಸಿದ ಮದ್ದನ್ನು ಚೆನ್ನಾಗಿ ಕೆಲಸ ಮಾಡುತ್ತೆ. ಅದರದಿಂದ ನಿಮಗೆ ಬರುವ ಇಳುವರಿಕೆ ಒಳ್ಳೆ ಕ್ವಾಲಿಟಿಯ ಇಳುವರಿಕೆ ಬರುತ್ತೆ. ಸಮೀಪ ನಾಟಿ ಮಾಡಿದ್ದು, ದೂರ ದೂರ ನಾಟಿ ಮಾಡಿದ್ದು ಒಂದೇ ರೀತಿ ಕಂಡರೂ ಕ್ವಾಲಿಟಿಯಲ್ಲಿ ಬಹಳ ವ್ಯತ್ಯಾಸ ಇರುತ್ತೆ. ಕ್ವಾಲಿಟಿ ಚೆನ್ನಾಗಿ ಇದ್ದರೆ ಬೆಲೆನೂ ಹೆಚ್ಚು ಸಿಗುತ್ತೆ. ಹಾಗಾಗಿ ನೀವು 10 ಎಕರೆ ಬೆಳವಣಿಗೆ ಮಾಡುವ ರೈತರಾದರೆ 1 ಎಕರೆಗೆ ದೂರ ನಾಟಿ ಮಾಡಲು ಪ್ರಯತ್ನಿಸಿ. ಬಂದಿದ್ದ ಇಳುವರಿಕೆಯಲ್ಲಿ ವ್ಯತ್ಯಾಸ ನೀವೇ ಗಮನಿಸಿ. ದೂರ ದೂರ ಅಂದರೆ ಜಾಸ್ತಿ ದೂರ ಅವಶ್ಯಕತೆ ಇಲ್ಲ. ಸಸ್ಯ ಪೂರ್ಣ ಬೆಳೆದ ಅನಂತರ ಹೊಲದಲ್ಲಿ ಜಾಗ ಇರುವ ರೀತಿ ಮೇಲೆ ಎಲೆಗಳು, ಭೂಮಿ ಕೆಳಗಡೆ ಬೇರುಗಳು ನಾವು ಕೊಡುವ ಮದ್ದುಗಳನ್ನು ಇನ್ನು ರಸಗೊಬ್ಬರಗಳನ್ನು ತೆಗೆದುಕೊಳ್ಳಲು ಸುಲಭವಾಗುವ ರೀತಿ ನಾಟಿ ಮಾಡಬೇಕು. ಸಸ್ಯಕ್ಕ ಸಸ್ಯಕ್ಕ ದೂರ 50ರಿಂದ 60 ಸೆಂಟಿಮೀಟರ್, ಅಂದರೆ ಒಂದು ಕೈ, ಅಂದರೆ ಇಲ್ಲಿದ್ದ ಇಲ್ಲಿವರೆಗೆ ಅಥವಾ ಇಲ್ಲಿದ್ದ ಒಂದು ಪೂರ್ಣ ಕೈ. ಸಾಲ್ಗೆ ಸಾಲ್ಗೆ ದೂರ 100ರಿಂದ 120 ಸೆಂಟಿಮೀಟರ್, ಅಂದರೆ ಒಂದು ಪೂರ್ಣ ಕೈ ಅಥವಾ ಒಂದೂವರೆ ಕೈ. ಇಷ್ಟು ದೂರ ಆಗದಿದ್ದರೂ ನೀವು ಪ್ರತಿ ಸಾರಿ ನಾಟಿ ಮಾಡಿರುವುದಕ್ಕಿಂತ ಸ್ವಲ್ಪ ಜಾಸ್ತಿ ದೂರ ನಾಟಿ ಮಾಡಿಕೊಳ್ಳಿ. ಈ ರೀತಿ ಇನ್ನಿಷ್ಟು ಕೃಷಿ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ಇನ್ನಿಷ್ಟು ಕೃಷಿ ಮಾಹಿತಿ ತಿಳಿದುಕೊಳ್ಳಲು ನಮ್ಮ ಪೇಜನ್ನು ಫಾಲೋ ಮಾಡಿ.